ನಮಸ್ತೆ ಸ್ನೇಹಿತರೆ, ಇವತ್ತಿನ ಕ್ಲಾಸಲ್ಲಿ ನಾವು Ancient History of India, ಪ್ರಾಚೀನ ಭಾರತದ ಇತಿಹಾಸ ವಿಷಯ ನಾವು ಡಿಸ್ಕಷನ್ ಮಾಡ್ಕೊತ ಹೋಗ್ತಾ ಇದ್ದೀವಿ. ಸೊ ಇದು ಬಂದು class no 6 ಸ್ನೇಹಿತರೆ. ನೋಡಿ, ನಾವು class number 1 to 5 discussion ಮಾಡಿದ್ದೀವಿ. ಸೊ ಇದು ಬಂದು ನಿಮಗೆ UPSC, Union Public Service Commission ಮತ್ತು KPSC, so ಯಾರೆಲ್ಲ ಪ್ರಿಪೇರ್ ಮಾಡ್ತಾ ಇರೋ ತುಂಬ ಯೂಸ್ಫುಲ್ ಆಗುತ್ತೆ. ಸೊ ಇವತ್ತಿನ ಕ್ಲಾಸಲ್ಲಿ ನಾವು Chalcolithic age, ಕಂಚಿನ ಯುಗದ ಬಗ್ಗೆ ನಾವು ಡಿಸ್ಕಷನ್ ಮಾಡ್ಕೊತ ಹೋಗೋಣ. ಸೊ ನೋಡಿ ಸ್ನೇಹಿತರೆ, ಪ್ರೀವಿಯಸ್ ಇಯರ್ದಲ್ಲಿ ನಾವು ಪ್ಯಾಲಿಯೋಲಿಥಿಕ್ ಏಜ್ ಬಗ್ಗೆ ಡಿಸ್ಕಷನ್ ಮಾಡಿದ್ದೀವಿ, ಮೀಸೋಲಿಥಿಕ್, ನಿಯೋಲಿಥಿಕ್ ಬಗ್ಗೆ ನಾವು ಡಿಸ್ಕಷನ್ ಮಾಡಿದ್ದೀವಿ. ಸೊ ಇದು ಕ್ಲಾಸ್ ನಂಬರ್ 6 ಅಲ್ಲಿ ನಾವು Chalcolithic age ಬಗ್ಗೆ ನಾವು ಡಿಸ್ಕಷನ್ ಮಾಡ್ಕೊತ ಹೋಗೋಣ. ಸೊ ಹಾಗಾದರೆ ನೋಡಿ ಸ್ನೇಹಿತರೆ, Chalcolithic ಯುಗ. ಸೊ Chalcolithic ಯುಗವು ನಾವು ಇದನ್ನು ತಾಮ್ರದ ಯುಗ ಅಂತೇಳಿ ಕೂಡ ನಾವು ಕರಿತೀವಿ. ನೋಡಿ ಸ್ನೇಹಿತರೆ, ಸೊ ಇದರ ಒಂದು ಟೈಮ್ ಪೀರಿಯಡ್ ಬಂದು ನಮಗೆ 5000ದಿಂದ 2800 BC ಸ್ನೇಹಿತರೆ. ಸೊ ಈ ಒಂದು ಟೈಮ್ ಪೀರಿಯಡ್ ನಮಗೆ Chalcolithic ಯುಗ ಕಂಡು ಬರುತ್ತೆ. ಸೊ ಹಾಗಾದ್ರೆ ನೋಡಿ ಸ್ನೇಹಿತರೆ, ತಾಮ್ರವನ್ನು ಮೊದಲ ಲೋಹವಾಗಿ ಪರಿಚಯಿಸಲಾಯಿತು. ಸೊ ಈ ಒಂದು ಯುಗದಲ್ಲಿ ತಾಮ್ರವನ್ನು ಮೊದಲ ಲೋಹವಾಗಿ ಪರಿಚಯಿಸಲಾಯಿತು ಸ್ನೇಹಿತರೆ. ಸೊ ಈ ಒಂದು ಯುಗದಲ್ಲಿ ನಮಗೆ ತಾಮ್ರ ಕಂಡುಬರುತ್ತೆ. ಸೊ ಈಗ ತಾಮ್ರದೊಂದಿಗೆ ಕಲ್ಲುಗಳನ್ನು ಬಳಸಲಾಯಿತು. ನೋಡಿ ಸ್ನೇಹಿತರೆ, ನಮಗೆ ಈ ಒಂದು ಯುಗದಲ್ಲಿ ತಾಮ್ರ ಕಂಡುಬರುತ್ತೆ. ಸೊ ಆ ತಾಮ್ರದ ಜೊತೆಗೆ ಕಲ್ಲುಗಳನ್ನು ಕೂಡ ನಾವು ಇಲ್ಲಿ ಉಪಕರಣಗಳಾಗಿ ಬಳಕೆಯಲಾಗುತ್ತಿತ್ತು. ಅದೇ ರೀತಿ ಸೊ ಇಲ್ಲಿ ನಮಗೆ ಸ್ನೇಹಿತರೆ ನೋಡಿ, ಬಣ್ಣದ ಮಡಿಕೆಗಳನ್ನು ಬಳಸಲಾಯಿತು. ಸೊ ನಮಗೆ ಇಲ್ಲಿ ತಾಮ್ರ ಪರಿಚಯ ಆಗುತ್ತೆ. ಅದೇ ರೀತಿ ಬಣ್ಣದ ಮಡಿಕೆಗಳು ಕಂಡುಬರುತ್ತೆ. ಸೊ ಅದೇ ರೀತಿ ತಾಮ್ರದ ಪರಿಚಯವು ಕಾಡುಗಳನ್ನು ಕತ್ತರಿಸುವುದು, ಕೃಷಿಯನ್ನು ಅಭ್ಯಾಸ ಮಾಡುವುದು ಮುಂತಾದ ವಿಷಯಗಳನ್ನು ಹೆಚ್ಚು ಒಂದು ಸುಸಂಸ್ಕೃತಗೊಳಿಸಲಾಗಿತ್ತು. ನೋಡಿ, ನಮಗೆ ಇವಾಗ ತಾಮ್ರ ಪರಿಚಯವಾಗುತ್ತೆ. ತಾಮ್ರ ಪರಿಚಯವಾದಾಗ ನಾವು ಆ ತಾಮ್ರವನ್ನು ಬಳಸಿಕೊಂಡು ಕಾಡುಗಳನ್ನು ಕಡಿದು ನಾವು ಕೃಷಿ ಪ್ರಾರಂಭಿಸಲು ಕೂಡ ನಮಗೆ ಸುಲಭವಾಗುತ್ತೆ. ಅದೇ ರೀತಿ ಕಡಿಮೆ ದರ್ಜೆಯ ಕಂಚು ಕೂಡ ನಮಗೆ ಇಲ್ಲಿ ಪರಿಚಯವಾಗುತ್ತೆ ಸ್ನೇಹಿತರೆ. ನೋಡಿ, ಸೊ ಇದರಲ್ಲಿ ಮೇನ್ ಇಂಪಾರ್ಟೆಂಟ್ ನಮಗೆ ತಾಮ್ರ. ಸೊ ಈ ಒಂದು Chalcolithic ಯುಗದಲ್ಲಿ ನಮಗೆ ತಾಮ್ರ ಕಂಡುಬರುತ್ತೆ. ಅದೇ ರೀತಿ ಬಣ್ಣದ ಮಡಿಕೆಗಳು ಕಂಡುಬರುತ್ತೆ. ಸೊ ತಾಮ್ರ ಪರಿಚಯವಾದಾಗ ನಮಗೆ ಕೃಷಿ ಕೂಡ ನಮಗೆ ಈಸಿ ಆಗುತ್ತೆ. ಸೊ ಅದೇ ರೀತಿ ಇಲ್ಲಿ ನಮಗೆ ಮಾಲ್ವಾ ಅಂತಿದೆ. ಇದು ಅತ್ಯಂತ ಶ್ರೀಮಂತ Chalcolithic ಸೆರಾಮಿಕ್ಸ್ ನಮಗೆ ಇಲ್ಲಿ ಕಂಡುಬರುತ್ತೆ. ಒಂದು ಶ್ರೀಮಂತ ಪ್ರದೇಶ ಅಂತ ಕೂಡ ನಾವು ಹೇಳ್ಬೋದು. ಅತ್ಯಂತ ಇಲ್ಲಿ Chalcolithic ಸೆರಾಮಿಕ್ಸ್ಗಳೆಲ್ಲ ಕಂಡುಬರುತ್ತೆ. ಅದೇ ರೀತಿ ದೈಮಾಬಾದ್, ಇದು ಪಶ್ಚಿಮ ಮಹಾರಾಷ್ಟ್ರದಲ್ಲಿ ಕಂಡುಬರುತ್ತೆ ಸ್ನೇಹಿತರೆ. ಸೊ ಇದು ಕೂಡ ನಮಗೆ Chalcolithic ಯುಗದ ಒಂದು ಪ್ರಮುಖವಾಗಿರುವಂತಹ ಸ್ಥಾನ. ಅದೇ ರೀತಿ ಆಹಾರ ಅಂತೇಳಿ ಬರುತ್ತೆ. ಸೊ ಇದು ಕೂಡ ನಮಗೊಂದು ಪ್ರಮುಖವಾಗಿರುವಂತಹ ತಾಣ, ಮಾಲ್ವಾ, ದೈಮಾಬಾದ್ ಮತ್ತು ಆಹಾರ. ಸೊ ಅದೇ ರೀತಿ ಕೃಷಿಯ ನಂತರ ಈಗ ಕುಳಿತುಕೊಳ್ಳುವಂತಹ ಒಂದು ಜೀವನ ಕೂಡ ಪ್ರಾರಂಭವಾಗುತ್ತೆ. ನೋಡಿ ಸ್ನೇಹಿತರೆ, ಕೃಷಿಯ ನಂತರ ಇಲ್ಲಿನ ಜನಗಳು ಒಂದೇ ಕಡೆ ನೆಲೆಸುವಂತಹ ಅಥವಾ ಒಂದೇ ಕಡೆ ನೆಲೆಸುವಂತಹ ಒಂದು ಜೀವನ ಕೂಡ ಪ್ರಾರಂಭ ಮಾಡುತ್ತಾರೆ. ಸೊ ಅದೇ ರೀತಿ ನಮಗೆ ಈ ಒಂದು Chalcolithic ಯುಗದ ಗುಡಿಸಲುಗಳು ಮತ್ತು ಮನೆಗಳು ಕೂಡ ಒಂದು ಕುರುಹುಗಳ ಸಹ ನಮಗೆ ಇವಾಗ ಕಂಡು ಬಂದಿದೆ ಸ್ನೇಹಿತರೆ. ಸೊ ಇದು ಪ್ರಮುಖವಾಗಿರುವಂಥ ಪಾಯಿಂಟ್ ನಮಗೆ ತಾಮ್ರ ಪರಿಚಯವಾಗಿದ್ದು, ಸೊ ತಾಮ್ರದ ನಂತರ ನಮಗೆ ಇಲ್ಲಿ ಕೃಷಿ ನಮಗೆ ತುಂಬ ಸುಲಭವಾಗುತ್ತೆ. ಸೊ ಅದೇ ರೀತಿ ಇಂಗ್ಲೀಷ್ ಮೀಡಿಯಂ ಅವರಿಗೆ Chalcolithic age. So ಇದು ನಾವು ಕಾಪರ್ ಏಜ್ ಅಥವಾ Chalcolithic age ಅಂತ ಕರಿತೀವಿ. ಸೊ 5000ರಿಂದ 2800 BC. So copper was introduced as first metal ಸ್ಟೋನ್ಸ್ ವೇರ್ ನಾವು ಯೂಸ್ಡ್ ವಿತ್ ಕಾಪರ್ಸ್ ಅಂತ ಹೇಳಿ ಕರಿತೀವಿ. And painted pottery was used. So ಇಲ್ಲಿ ನಿಮಗೆ ಇಲ್ಲಿ ಪೇಂಟೆಡ್ ಪಾಟ್ರಿ ಕೂಡ ಇವರು ಬಳಕೆ ಮಾಡಿದ್ದು ಕಂಡು ಬರುತ್ತೆ. And introduction of copper made things more civilised, like cutting forest and practice agriculture etcetera ಅಂತ ಹೇಳ್ತೀವಿ. ಸೊ ಅದೇ ರೀತಿ ನಮಗೆ ಇಲ್ಲಿ ಲೋ ಗ್ರೇಡ್ ಬ್ರಾಂಜ್ ಕೂಡ ನಮಗೆ ಇಲ್ಲಿ was also introduce. Low grade bronze ಕೂಡ ನಮಗೆ ಇಲ್ಲಿ ಕಂಡು ಬರುತ್ತೆ. ಸೊ ಪ್ರಮುಖವಾಗಿರುವಂಥ ಸೈಟ್ಸ್ ವೇರ್ ಬಂದು ನಮಗೆ ಮಾಲ್ವಾ. ಸೊ ಇದು ರಿಚೆಸ್ಟ್ ಚಾಲ್ಕೋಲಿಥಿಕ್ ಸಿರಾಮಿಕ್ ಆಗಿದೆ. ಅದೇ ರೀತಿ ದೈಮಾಬಾದ್, ಇದು ವೆಸ್ಟರ್ನ್ ಮಹಾರಾಷ್ಟ್ರದಲ್ಲಿ ಕಂಡುಬರುತ್ತೆ. ಅದೇ ರೀತಿ ಅಹಾರ್ ಅನ್ನೋದು ಸೊ ಇದು ನಮಗೆ ಬನಾಸ್ ವ್ಯಾಲಿಲಿ ನಮಗೆ ಕಂಡುಬರುತ್ತೆ ಸ್ನೇಹಿತರೆ. ಸೊ ಇದಾದಮೇಲೆ ನಮಗೆ ಸೆಡೆಂಟರಿ ಲಿವಿಂಗ್ ಸ್ಟಾರ್ಟೆಡ್ ನಾವು ಆಫ್ಟರ್ ಅಗ್ರಿಕಲ್ಚರ್. ಸೊ ಕೃಷಿಯ ನಂತರ ಇವರು ಸೆಡೆಂಟರಿ ಲಿವಿಂಗ್ ಅಂದರೆ ಒಂದೇ ಕಡೆ ನೆಲೆಸುವಂತಹ ಒಂದು ಜೀವನೋಪಾಯ ಕೂಡ ಸೊ ಪ್ರಾರಂಭವಾಗುತ್ತೆ. ಸೊ ಇದು ನಮಗೆ ಪ್ರಮುಖವಾಗಿರುವಂತಹ ಪಾಯಿಂಟ್. ಅದೇ ರೀತಿ ನಮಗೆ ಇಲ್ಲಿ ಅವರ ಒಂದು ಮನೆಗಳು ಕೂಡ ನಮಗೆ ಇವಾಗ ಪ್ರಮುಖವಾಗಿ ಕಂಡುಬರುತ್ತೆ ಸ್ನೇಹಿತರೆ. ಚಾಲ್ಕೋಲಿಥಿಕ್ ಅವರ ಒಂದು ಮನೆಗಳು, ಒಂದು ಕುರುಹುಗಳು ನಮಗೆ ಇಲ್ಲಿ ಕಂಡುಬರುತ್ತೆ. ಸೊ ಮೇನ್ ನಮಗೆ ಇಲ್ಲಿ ಅಂದರೆ copper was introduce as a first metal. So ನಮಗೆ ಮೊದಲನೆಯ ಒಂದು ಲೋಹ ಯಾವುದು ಕಂಡು ಬಂದಿದೆ ಅಂತ ಕೇಳಿದಾಗ ನಮಗೆ ಕಾಪರ್ ಅಂತೇಳಿ ಹೇಳಬೇಕಾಗುತ್ತೆ. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ ಸ್ನೇಹಿತರೆ. ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ಇನ್ನೊಂದು ಟಾಪಿಕ್ ಜೊತೆ, ಅಂದರೆ ಸಿಂಧು ನಾಗರಿಕತೆ ಬರುತ್ತೆ, ಅದನ್ನು ಡಿಸ್ಕಸ್ ಮಾಡ್ಕೊತ ಹೋಗೋಣ, ರೈಟ್.